ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಾರುತಿ ಅಂತ. ಏನಿಲ್ಲ, ವಿಡಿಯೋ ಮಾಡಬೇಕು ಅಂದರೆ ಒಂದು ಒಂದು ಸಂತೋಷದ ವಿಷಯ ಇದೆ, ಬೇಜಾರು ವಿಷಯನೂ ಇದೆ. ಮೊದಲು ಸಂತೋಷದ ವಿಷಯ ಹೇಳ್ಬಿಡ್ತೀನಿ. ನಮ್ಮ ಅಪ್ಪು ಬಾಸ್ದು ಮುಂದಿನ ಶುಕ್ರವಾರ ಹತ್ತನೇ ತಾರೀಕು ಮೇ ಹತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದು ಒಂದು ಕಡೆ ನಮಗೆ ಖುಷಿ. ಯಾಕೆಂದರೆ ನಮಗೆ ಅಪ್ಪು ಬಾಸ್ ಸಿನಿಮಾ ಇಲ್ಲ ಅನ್ನೋ ಟೈಮಲ್ಲಿ ಜಾಕಿ ಒಂದು ರಿಲೀಸ್ ಆಗಿ ನಮಗೆಲ್ಲ ಅಭಿಮಾನಿಗಳಿಗೊಂದು ಏನು ಖುಷಿ ಆಯಿತು, ಅದೇ ಥರ ಸಿನಿಮಾ ಪ್ರತಿಯೊಂದೂ ರೀ ರಿಲೀಸ್ ಮಾಡಬೇಕು ಅಂತ ಎಲ್ಲ ಅಭಿಮಾನಿಗಳ ಬಯಕೆನೋ ಇತ್ತದು. ತಿಂಗಳಿಗೊಂದು ಇಲ್ಲ ಎರಡು ತಿಂಗಳಿಗೊಂದು ಮಾಡಿದ್ರೆ ನಮಗೂ ಒಂಥರ ಖುಷಿ ಆಗ್ತದೆ. ಅಂದರೆ ಮೇ ಹತ್ತಕ್ಕೆ ನಾನು ಇನ್ನೊಂದು ವಿಚಾರ ಹೇಳಿದೆ, ಬೇಜಾರಾಗೋ ವಿಚಾರ ಅಂತ. ಒಟ್ಟೊಟ್ಟಿಗೆ ಎರಡು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ, ಅದೊಂದು ಸ್ವಲ್ಪ ಬೇಜಾರಾಯ್ತು ನಮಗೆ. ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಸಂಬಂಧಪಟ್ಟವ್ರ ಹತ್ರ ಕೇಳಿದೆ, ಅಂಜನಿ ಪುತ್ರ ಅವರು ಸಹ ಅವ್ರ ಹತ್ರ ಕೇಳಿದ್ರೆ ಇಲ್ಲ ನಾವೇ ಫಸ್ಟ್ ಅನೌನ್ಸ್ ಮಾಡಿದ್ದು ಅಂತ ಅವ್ರು ಹೇಳ್ತಾರೆ. ಇನ್ನು ಪವರ್ ರಿಲೀಸ್ ಮಾಡ್ತಾ ಇದ್ದಾರೆ, ಅವ್ರು ಬ ಅವರು ರಿಲೀಸ್ ಮಾಡ್ತಾ ಇರೋರು ಕೇಳಿದ್ರೆ ಇಲ್ಲ ನಾವು ಪೇಪರೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿಬಿಟ್ಟಿದೀವಿ ಆಲ್ರೆಡಿ ಅಂತ ಹೇಳ್ತಾ ಇದ್ದಾರೆ. ಸರ್ ಈಗ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ, ಒಂದು ವಾರ ಬಿಟ್ಟಾದ್ರೂ ಬರ್ಬೋದಲ್ಲ ಅಂತ ಇಬ್ರಿಗೂ ನಾವು ಹೇಳೋ ಪ್ರಯತ್ನ ಮಾಡಿದ್ರೆ ಅವರು ಇಲ್ಲ ಸರ್ ನಾವು ಅನೌನ್ಸ್ ಮಾಡಿಬಿಟ್ಟಿದೀವಿ, ಈಗ ಹೆಂಗೆ ವಾಪಸ್ ತಗೊಳ್ಳೋದು, ಅಪ್ಪು ಸರ್ ಮೇಲೆ ನಮಗೆ ಒಂದು ಇದಾಗುತ್ತೆ ಮೇಲೆ ಅದು ಇದು ಅಂತ ಏನೋ ಹೇಳಿದ್ರು. ಆಯ್ತು, ಖುಷಿನೇ ಮಾಡಿ, ಅದಕ್ಕೆಲ್ಲ ನಾನು ಹೇಳ್ತಾ ಇರೋದು. ನೋಡಿ ಇಲ್ಲಿ ಡೇಟು ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಇದು ಪವರು ನರ್ತಕಿ ಥಿಯೇಟ್ರು ರಾಜ್ಯಾದ್ಯಂತ ಹತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ಅಂಜನಿ ಪುತ್ರ ಮೇ ಹತ್ತಕ್ಕೆ ಭೂಮಿಕಾ ಮೇನ್ ಥಿಯೇಟರ್ ಕೊಟ್ಟಿದ್ದಾರೆ, ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಖುಷಿನೇ ನಮಗೆ. ಅಂದ್ರೆ ಒಂದೇ ದಿವಸ ಎರಡೆರಡು ಸಿನಿಮಾ ಯಾಕೆ ಬೇಕು? ಎಲ್ಲ ಅಭಿಮಾನಿಗಳ ಪ್ರಶ್ನೆ ಇದೇನೆ, ಎಲ್ಲ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ನನಗೂ ಎಷ್ಟೋ ಜನ ಫೋನ್ ಮಾಡ್ತಾ ಇದ್ದಾರೆ, ಸರ್ ನೀವು ಹೇಳಿ ನೀವು ಯಾಕೆ ಈ ತರ ಹಂಗೆ ಹಿಂಗೆ ಅಂತ. ನಾವು ಸಂಬಂಧಪಟ್ಟವ್ರ ಜೊತೆನೂ ಮಾತಾಡ್ದೋ, ಅವ್ರು ಹೇಳಿದ್ರೆ ನಾನು ಹಿಂದೆ ಹೇಳಿದ ಕಾರಣನೇ ಕೊಡ್ತಾ ಇದ್ದಾರೆ. ಇಲ್ಲ ಸರ್ ನಾವು ಫಸ್ಟ್ ಅನೌನ್ಸ್ ಮಾಡಿದೀವಿ ಅಂತ ಒಬ್ರು ಹೇಳಿದ್ರೆ, ಇಲ್ಲ ನಾವು ಫಸ್ಟ್ ಅನೌನ್ಸ್ ಮಾಡಿದೀವಿ, ನಾವು ಪೇಪರ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಮೊದಲೇ ಕೊಟ್ಬಿಟ್ಟಿದೀವಿ ಅಂತ ಇನ್ನೊಬ್ರು ಹೇಳ್ತಾ ಇದ್ದಾರೆ. ಮಾಡಿ ಸಿನಿಮಾ ರಿಲೀಸ್ ಮಾಡಿ, ಅಭಿಮಾನಿಗಳು ಖಂಡಿತ ನೋಡ್ತೀವಿ ನಾವು. ಯಾಕೆಂದ್ರೆ ಒಂದೊಂದು ಪಿಕ್ಚರ್ ರಿಲೀಸ್ ಮಾಡಿದ್ರೆ ಖಂಡಿತ ನಾವು ಸೆಲೆಬ್ರೇಟ್, ಜಾಕಿ ಯಾವ ತರ ನಾವು ಸೆಲೆಬ್ರೇಟ್ ಮಾಡ್ಕೊಂಡು ನೋಡ್ದೋ ಅದೇ ರೀತಿ ನಾವು ಎಲ್ಲಾ ಸಿನಿಮಾನ ಅಪ್ಪು ಬಾಸ್ ಸಿನಿಮಾನ ನೋಡ್ತೀವಿ. ದಯವಿಟ್ಟು ಈ ಮುಂದಿನ ದಿನಗಳಲ್ಲಿ ಈ ತರ ತಪ್ಪು ಮಾಡಕ್ ಹೋಗ್ಬೇಡಿ. ಒಂದೊಂದೇ ದಿವಸ ಎರಡೆರಡು ಸಿನಿಮಾ ಬೇಡ. ಯಾಕೆ ಅಂದ್ರೆ ನಮಗೂ ಒಂದು ಬೇಜಾರಾಗುತ್ತೆ, ನಾವೊಂದು ಖುಷಿಯಿಂದ ಎಲ್ಲಿಗೆ ಹೋಗ್ಬೇಕು, ಯಾವ ಸಿನಿಮಾ ನೋಡ್ಬೇಕು ಅನ್ನೋದು ನಮ್ಮಲ್ಲೇ ಗೊಂದಲ ಆಗುತ್ತೆ. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಹಿಂಗ್ ಮಾಡಬೇಡಿ. ಸಂಬಂಧಪಟ್ಟವರು ಅವಕಾಶ ಇದ್ರೆ ಇನ್ನೂ ಎರಡು ದಿವಸ ಸಮಯ ಇದೆ, ಅವಕಾಶ ಇದ್ರೆ ಯಾರಾದ್ರೂ ಕೂತ್ ಮಾತಾಡಿ ಮುಂದಿನ ವಾರ ರಿಲೀಸ್ ಮಾಡೋ ಥರ ದಯವಿಟ್ಟು ಮಾಡ್ಕೋಬೇಕು ಅಂತ ಸಂಬಂಧಪಟ್ಟವ್ರ ಹತ್ರ ಎಲ್ಲ ಅಪ್ಪು ಅಭಿಮಾನಿಗಳ ಪರವಾಗಿ ನಾನು ಕೇಳ್ಕೊಂತಾ ಇದ್ದೀನಿ. ಇದ್ರ ಬಗ್ಗೆ ಗಮನ ಕೊಡಬೇಕು. ನಿಜವಾಗ್ಲೂ ನಮ್ಗೆ ಇದು ಇಷ್ಟ ಆಗಲ್ಲ, ಇದು ಒಂದೊಂದೇ ದಿವಸ ಎರಡೆರಡು ಸಿನಿಮಾ ನಿಜವಾಗ್ಲೂ ಇಷ್ಟ ಆಗಲ್ಲ. ಯಾರು ಎಲ್ಲ ಅಭಿಮಾನಿಗಳು ಅದೇ ಪ್ರಶ್ನೆ, ಏನಕ್ಕೆ ಬೇಕಾಗಿತ್ತು ಒಂದೊಂದೇ ದಿವಸ ದಿವಸಕ್ಕೆ ಎರಡೆರಡು ಸಿನಿಮಾ ಅಪ್ಪು ಬಾಸ್ತು? ಒಂದ್ ವಾರ ಬಿಟ್ಟು ಒಂದ್ ವಾರ ಮಾಡಿದ್ರೆ ಹೆಂಗೋ ರಜೆ ಇರ್ತಿತ್ತು, ನಾವು ನೋಡೇ ನೋಡ್ತೀವಿ. ಆ ಥರ ನಮಗೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾನು ಅದೇ ಪ್ರಶ್ನೆ ಅವರು ಕೇಳ್ತಾ ಇದ್ದೀನಿ ಸಂಬಂಧಪಟ್ಟವ್ರಿಗೆ. ದಯಮಾಡಿ ಅವಕಾಶ ಇನ್ನೂ ಎರಡು ದಿವಸ ಇದೆ, ನೀವೇನಾದ್ರು ಮನಸ್ಸು ಬದಲಾಯಿಸಿ ಯಾರು ಕೂತ್ ಮಾತಾಡಿ ಒಂದ್ ವಾರ ಮುಂದೆ ಯಾರು ಹೋಗಂಗಿದ್ರೆ ದಯವಿಟ್ಟು ಎಲ್ಲ ಮನೆ ಅಭಿಮಾನಿಗಳ ಪರವಾಗಿ ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ಒಂದ್ ವಾರ ಬಿಟ್ಟು ಒಂದ್ ವಾರ ಮಾಡಿ, ನಿಮಗೂ ಒಳ್ಳೇದು ನಮಗೂ ಒಳ್ಳೇದು, ನೋಡೋರ್ಗೂ ನಾವು ಚೆನ್ನಾಗಿ ನೋಡ್ಕೋತೀವಿ. ಈ ವಾರ ಈ ಸಿನಿಮಾ ನೋಡಿದ್ರೆ ನೆಕ್ಸ್ಟ್ ಇನ್ನೊಂದು ಸಿನಿಮಾ ನೋಡ್ತೀವಿ. ದಯವಿಟ್ಟು ಈ ತರ ಗೊಂದಲ ಮಾಡಬೇಡಿ ಅಭಿಮಾನಿಗಳಿಗೆ.
ಯಾರು ಈಗ ಯಾಕೆಂದ್ರೆ ನಾವು ಈಗಲೇ ಅಭಿಮಾನ, ನಾವು ಬರ ಬರಗಾಲ ಅಂತೀವಲ್ಲ, ಅಭಿಮಾನದ ಬರಗಾಲ ನಾವು ಅಪ್ಪು ಬಾಸ್ ವಿಷಯದಲ್ಲಿ ಈಗ ಅನುಭವಿಸ್ತಾ ಇದೀವಿ. ಈ ವಿಷಯದಲ್ಲಿ ದಯವಿಟ್ಟು ಅಭಿಮಾನಿಗಳ ಮನಸ್ಸಿಗೆ ನೋವಾಗೋ ಥರ ಯಾರು ನಡ್ಕೊಂಬೇಡಿ. ರಿಲೀಸ್ ಮಾಡಿ, ಖಂಡಿತ ನೋಡ್ತೀವಿ ನಾವು. ಅಂದ್ರೆ ಈ ತರ ಕೆಲಸ ಮಾಡಬೇಡಿ. ಒಂದೊಂದೇ ದಿವಸ ಎರಡೆರಡು ಸಿನಿಮಾ ಬೇಡ, ಮುಂದಿನ ಗಿಡಲ್ಲ ಆಗೋದು ಬೇಡ. ಇನ್ನೂ ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ ಎರಡು ದಿವಸ ಅವಕಾಶ ಇದೆ, ದಯಮಾಡಿ ಒಂದ್ ವಾರ ನೀವೇ ಕೂತು ಮಾತಾಡಿ ಹೋಗಂಗಿದ್ರೆ ನಮ್ಗೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಖಂಡಿತ ನಾವು ನೋಡ್ತೀವಿ, ಎರಡು ಸಿನಿಮಾನು ನೋಡ್ತೀವಿ. ಆದ್ರೆ ಅಂತರ ಒಂದೊಂದು ವಾರ ಅಂತರ ಇದ್ರೆ ಒಳ್ಳೇದು. ನಮಸ್ಕಾರ, ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡ್ಬೇಕು ಅಂತ ಸಂಬಂಧಪಟ್ಟವ್ರು ನಾನು ಕೇಳ್ಕೊತಾ ಇದ್ದೀನಿ. ಜೈ ಅಪ್ಪು ಬಾಸ್, ಜೈ ರಾಜವಂಶ.